ತುಂಬ ಜನರ ಒಂದು ಪ್ರಶ್ನೆ, ವಿಜಯ ರಾಘವೇಂದ್ರ ಮತ್ತು meghanaraj ಅವರು ಎರಡನೇ ಮದುವೆ ಆಗ್ತಾರೆ ಏನು ಅಂತ. ಅವೆಲ್ಲವೂ ಕೂಡ ಇಲ್ಲ, ಯಾವುದೇ ರೀತಿ ಆ ರೀತಿಯೆಲ್ಲ ವಿಚಾರಗಳು ನಡೆಯುವಂಥದ್ದು ಅಲ್ವೂ ಅಲ್ಲ. ಅಲ್ಲದೆ meghanaraj ಅವರು ತಮ್ಮ ಒಂದು ಮದುವೆ ವಿಚಾರದ ಬಗ್ಗೆ ಕೇಳಿದಂಥ ಟೈಮಲ್ಲಿ ನನಗೆ ಈಗ ಆ ರೀತಿ ಆಲೋಚನೆ ಬಂದಿಲ್ಲ, ಮೇಲಿರುವಂಥ ಚಿರು ಸರ್ಜಾ ನನಗೆ ಅನುಮತಿಯನ್ನು ಕೊಡಬೇಕು, ಅವನಿಗೆ ಇಷ್ಟ ಆಗಬೇಕು, ಆಗಲೇ ನಾನು ಅದ್ರ ಬಗ್ಗೆ ಯೋಚನೆ ಮಾಡುವಂಥದ್ದು. ಸದ್ಯಕ್ಕೆ ಈಗ ಯಾವುದೇ ರೀತಿ ಪ್ಲ್ಯಾನಿಂಗ್ ಎಲ್ಲ ಯೋಚನೆ ಇಲ್ಲ, ನಾನಾಯಿತು ನನ್ನ ಮಗ ಆಯಿತು ಅಂತ meghanaraj ತಿಳಿಸಿದ್ದಾರೆ. ಜೊತೆಗೆ ವಿಜಯ ರಾಘವೇಂದ್ರ ಅವರು ಕೇವಲ ಆಪ್ತ ಸ್ನೇಹಿತ ಅಷ್ಟೇ, ಅದು ಬಿಟ್ಟರೆ ಏನು ಕೂಡ ಇಲ್ಲ. ಆದರೆ ಅಭಿಮಾನಿಗಳು ಏನು ಹೇಳ್ತಾರೆ ಅಂದರೆ ಈ ಒಂದು ಜೋಡಿ ಒಂದಾದರೆ ಚೆನ್ನಾಗಿರುತ್ತೆ ಅನ್ನುವಂಥ ಮಾತುಗಳನ್ನೆಲ್ಲ ತಿಳಿಸ್ತಾನೆ ಇರ್ತಾರೆ. ಬಹುಶಃ ಅವರಿಗೆ ಈ ಒಂದು ಜೋಡಿ ಒಂದಾದರೆ ಖುಷಿ ಆಗ್ಬೋದು ಅನ್ಸುತ್ತೆ. ಸೊ ಹಾಗಾಗಿ ಆ ರೀತಿ ಮಾತುಗಳನ್ನ ತಿಳಿಸ್ತಾರೆ, ಬಟ್ ಅದು ನಡೆಯೋದಿಲ್ಲ. ಚಿರು ಮತ್ತು Spandana ಅವರಿಬ್ಬರೂ ಕೂಡ ನಮ್ಮನ್ನ ಬಿಟ್ಟು ಹೋಗ್ತಾರೆ. meghanaraj ಅವರ ಪತಿ ಚಿರು, ವಿಜಯ ರಾಘವೇಂದ್ರ ಅವರ ಹೆಂಡತಿ Spandana ಇರಬೇಕಾಗಿತ್ತು, ನಿಜಕ್ಕೂ ಕೂಡ ಮಿಸ್ ಮಾಡ್ಕೊಳ್ತೀವಿ, ಅವ್ರು ಇನ್ನೆಷ್ಟು ಮಿಸ್ ಮಾಡ್ಕೋಬೋದು. ಬಟ್ ಈಗ ವಿಜಯ ರಾಘವೇಂದ್ರ ಅವರು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ, ಸಿನಿಮಾನೇ ಅವರಿಗೆ ಪ್ರಪಂಚ, ಮಗ Shourya ಇನ್ನಷ್ಟು ಜಾಸ್ತಿ ಒಲವು ಪ್ರಪಂಚ. ಸೊ ಹೀಗಾಗಿ ಯಾವುದೇ ರೀತಿ ಆಲೋಚನೆ ಆ ರೀತಿ ಬಂದಿಲ್ಲ, ಎರಡನೇ ಮದುವೆ ಬಗ್ಗೆ ನಾವು ಮಾತನಾಡೋದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಆ ರೀತಿ ಆಗೋದಿಲ್ಲ ಅಂತ ಕೂಡ ಮೆಚ್ಚುಗೆ ಮಾತನ್ನು ಕೂಡ ತಿಳಿಸಿದ್ದಾರೆ.